ನಾಳೆ ಬೆಳಗ್ಗೆ ನಮ್ಮ ಪಕ್ಷದ ಲೋಕಸಭೆಯ ಒಂದು ಅಧಿಕೃತ ಅಭ್ಯರ್ಥಿಯಾಗಿರ್ತಕ್ಕಂಥ ಇಟ್ನಾಳ್ ಅವರು ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ಒಂದು ಸಂದರ್ಭ ಇದೆ ಅದರ ಜೊತೆಗೆ ನಾನು ಆ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಅವ್ರು ಬರಬೇಕು ಅಂತ ಹೇಳಿ ನನಗೆ ಆಹ್ವಾನವನ್ನು ಕೊಟ್ಟಿದ್ದರು ಅದಕ್ಕೋಸ್ಕರ ಬೆಳಗ್ಗೆ ಬರೋದಕ್ಕಿಂತಲೂ ಮುಂಚಿತನವೇ ಬರೋ ಅಂತ ತಿಳ್ಕೊಂಡು ಇವತ್ತು ಬಂದಿದ್ದೀನಿ ಬಂದಾಗ ನಮ್ಮ ಹಿಂದಿನ ನಮ್ಮ ಗೆಳೆಯರು ಗೆಳೆಯರು ಅನ್ನೋದಕ್ಕಿಂತಲೂ ಹಿರಿಯ ಸೋದರ ಥರ ನನ್ನ ಜೊತೆಗೆ ಇದ್ದುಕೊಂಡವರು ಅವರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಹತ್ತು ವರ್ಷದ ಸಂದರ್ಭದಲ್ಲಿ ನಾನು ಕೂಡ ಭಾರತೀಯ ಜನತಾ ಪಕ್ಷದಲ್ಲಿ ಸುಮಾರು ಇಪ್ಪತ್ತ ಐದು ವರ್ಷ ಇದ್ದೆ ಇತ್ತೀಚಿನ ನಿರ್ಮಾಣದಲ್ಲಿ ಪಕ್ಷದಲ್ಲಿ ತತ್ವ ಮತ್ತು ಸಿದ್ಧಾಂತ ಅವೆಲ್ಲವನ್ನು ಕೂಡ ಇವತ್ತು ಬದಿಗಿಟ್ಟು ಒಂಥರ ಏನೋ ಹೊಸ ರಾಜಕಾರಣ ಪ್ರಾರಂಭ ಆಗಿದೆ ಪಾಪ ಅವರು ಇಷ್ಟೆಲ್ಲ ಕೆಲಸ ಮಾಡಿ ಇವರಿಗೆ ಅವರಿಗೆ ಮತ್ತೆ ಅವರಿಗೆ ಅವಕಾಶ ಕೊಟ್ಟಿದ್ರೆ ಗೆಲ್ತಿದ್ರೇನು ಅನ್ನುವಂಥ ಒಂದು ಎಲ್ರಿಗೂ ಕೂಡ ಒಂದು ವಾಸ್ ಬಂದು ಭಕ್ ಪಡಿಸ್ತಾಯಿದ್ರು ಬಟ್ ಕಾಲು ಮಿಂಚೋಗಿದೆ ಬೇರೆಯವ್ರನ್ನ ಅಭ್ಯರ್ಥಿನೂ ಮಾಡಿದ್ದಾರೆ ಅವ್ರನ್ನ ನಿರ್ಲಕ್ಷ್ಯ ಮಾಡೋದರಿಂದ ನಾನು ಬಂದಿರೋದು ಒಬ್ಬ ಸ್ನೇಹಿತರು ಹಿರಿಯ ಸೋದರನ್ನುವಂಥ ಒಂದು ಭಾವನೆಯಿಂದ ನಾನು ಬೇರೆ ಪಕ್ಷದಲ್ಲಿದ್ದಾಗೂ ಕೂಡ ನಾನು ಕೊಪ್ಪಳಕ್ಕೆ ಬಂದರೆ ಅವ್ರ ಮನೆಗೆ ಬಂದು ಒಂದು ಅರ್ಧ ಕಪ್ ಚಹಾ ಕುಡಿದು ಅವ್ರ ಜೊತೆಗೆ ಕೂತು ಒಂದು ಕುಶಲೋಪಾರಿ ಮಾತುಗಳನ್ನು ಆಡಿ ಮತ್ತು ಅವರು ಬೆಳಗಾಂ ಕಡೆ ಬಂದ್ರೂ ಕೂಡ ನಾನು ಮನೆಗೆ ಬಂದು ನನ್ನ ಮನೆಯಲ್ಲಿ ಕೂತು ನಮ್ಮ ಎಲ್ಲ ನಮ್ಮ ಬಗ್ಗೆನೂ ಕೂಡ ಅವರು ಅನೇಕ ವಿಚಾರಗಳನ್ನು ಕೇಳ್ತಾ ಕೇಳ್ತಾಯಿದ್ದಾರೆ ಹಂಗೆ ಕುಟುಂಬದ ಸಂಬಂಧ ಇರೋದರಿಂದ ಇವತ್ತು ನಾನು ಬಂದು ಅವ್ರ ಮನೆಗೆ ಭೇಟಿಯಾಗಿ ಅವ್ರ ಕುಟುಂಬದ ಎಲ್ಲ ಸದಸ್ಯರಿಗೂ ಕೂಡ ಭೇಟಿಯಾಗಿ ಅವರಿಗೂ ಅವರು ಇವತ್ತೇ ಬೆಂಗಳೂರಿನಿಂದ ಬಂದಿದ್ದಾರೆ ಅವ್ರು ಬಂದಿರೋದು ಗೊತ್ತಾಗಿಯೇ ನಾನು ಇಲ್ಲಿ ಬಂದಿರೋದು ಅವರು ಬಿಜೆಪಿ ಕರ್ಕೊಂಡು ಬಂದವರು ಕೆಲಸ ನೋಡಿ ನಾನು ಮಾತಿಗೆ ಬೆಲೆ ಕೊಟ್ಟು ನಾನು ಕರೆದಾಗ ನನ್ನ ಜೊತೆಗೆ ಬಂದು ನಮ್ಮ ಜೊತೆಗೆ ಸುಮಾರು ಹತ್ತು ವರ್ಷಗಳ ಕಾಲ ಹದಿನೈದು ವರ್ಷಗಳ ಕಾಲ ಈ ಕ್ಷೇತ್ರದ ಸೇವೆಯನ್ನು ಮಾಡುವಂಥ ಒಂದು ಸೌಭಾಗ್ಯ ಅವ್ರಿಗೆ ಸಿಕ್ಕಿತ್ತು ಯಾವತ್ತೂ ಅವರನ್ನು ನಾನು ಕರೆದಾಗ ಒಂದೇ ಮಾತಿಗೆ ನಮ್ಮ ಮಾತಿಗೆ ಒಂದು ಮನ್ನಣೆಯನ್ನು ಕೊಟ್ಟು ನಮ್ಮ ಜೊತೆಗೆ ಬಂದು ನಮ್ಮ ಜೊತೆಗೆ ಸೇರಿಕೊಂಡು ಪಕ್ಷವನ್ನು ಬಲಾಢ್ಯ ಮಾಡೋದರಲ್ಲಿ ಅವ್ರದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿದ್ದಾರೆ ಆ ಒಂದು ಸ್ನೇಹಪರವಾಗಿರ್ತಕ್ಕಂಥ ಚರ್ಚೆಯಲ್ಲಿ ನಾವು ಇವತ್ತು ಭಾಗವಹಿಸಿದ್ದೀವಿ ಪಾರ್ಟಿಗೆ ಬರಬೇಕು ಅಂತ ಹೇಳಿ ಇನ್ನೂವರೆಗೆ ನಾನು ಅವ್ರಿಗೂ ಕೇಳಿಲ್ಲ ಅವ್ರು ಬರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿಲ್ಲ ಸಮ ಅವರು ಆಲೋಚನೆ ಮಾಡ್ತಾರೆ ಅವ್ರ ರಾಜಕೀಯ ಒಂದು ಅವರು ಕೂಡ ತಮ್ಮ ನೆಲೆಯನ್ನು ಹುಡ್ಕೋಬೇಕಾಗತ್ತೆ ಅಲ್ಲೇ ಇದ್ಕೊಂಡು ಅವರ ರಾಜಕೀಯ ನೆಲೆ ಹುಡ್ಕೋಬೇಕು ಅಥವಾ ಬೇರೆ ಕಡೆ ಹೋಗಿ ಅವರ ನೆಲೆಯನ್ನು ಹುಡ್ಕೋಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥದ್ದು ಅವರು ಮತ್ತು ಅವ್ರ ಕುಟುಂಬದ ಸದಸ್ಯರು ನಾನು ಅವ್ರಿಗೆ ಬರಬೇಕು ಅಂಥೇಳಿ ನಾನು ಇವತ್ತೇನು ಅವನ್ನೂ ಕೊಟ್ಟಿಲ್ಲ ಕುಶಲೋಪಾರಿಯಾಗಿ ಇವತ್ತು ಮಾತಾಡಿದ್ದೀನಿ ಸಮಯ ಇದೆ ಇನ್ನು ಮುಂದಿನ ತೀರ್ಮಾನದಲ್ಲಿ ಕಾಲ ಏನು ತೀರ್ಮಾನ ಮಾಡಿ ನೀವು ಮಾಡ್ತಾರೆ ನೀವು ಏನು ಅದನ್ನ ಕೊಟ್ಟು ಹಿರಿಯ ಸೋದರ ಅಲ್ಲ ಕಿರಿಯ ಸೋದರನಾಗಿ ಕಿರಿಯ ಅಲ್ಲ ಕಿರಿಯ ಸೋದರ ಹಿರಿಯ ಸೋದರನಿಗೆ ಮ್ಯಾಲಿಲ್ಲ ಅವರಿಗೊಂದು ಒಳ್ಳೆ ಭವಿಷ್ಯ ಸಿಗಬೇಕು ಅಂತಕ್ಕಂಥ ನನ್ನ ಅಪೇಕ್ಷೆ ನೋಡೋಣ ಕಾಲ ಇನ್ನೂ ಮಿಂಚಿಲ್ಲ ಕಾಲ ಇನ್ನೂ ನಮ್ಮ ಮುಂದಿದೆ ಸಮಯ ಇದೆ ಆ ಸಮಯಕ್ಕೆ ಅನುಸಾರ ಅವ್ರ ಅವರು ಅವ್ರ ಜೊತೆಗೆ ಇಟ್ಟುವರೆಗೆ ನಾನು ಮಾತಾಡಿದಾಗ ಬರಲೇಬೇಕು ಅಂತ ನಾನು ಕೇಳಿಲ್ಲ ಅವ್ರ ನಾಡಿ ಮಿಡಿತ ಅವ್ರ ಆಲೋಚನೆಗಳನ್ನ ಸ್ಟಡಿ ಮಾಡಿದ್ದೀನಿ ನೋಡೋಣ ಸ್ಥಳೀಯ ನಾಯಕರಲ್ಲಿ ಚರ್ಚೆ ಮಾಡಿರುವಂಥದ್ದು ಹಾಗಾಗಿ ನೀವು ಬಂದಿರೋದು ಒಂದು ಮಾತು ಸರ್ ನಾನು ಡೈರೆಕ್ಟ್ ಬಂದು ಎಲ್ಲೇ ಗೆಸ್ಟ್ ಹೌಸ್ಗೂ ಹೋಗಲಿಲ್ಲ ಎಲ್ಲಿ ಹೋಗಲಿಲ್ಲ ಸಂಗಣ್ಣವ್ರು ಇಲ್ಲಿ ಬಂದಿದ್ದಾರೆ ಫಸ್ಟ್ ನನ್ನ ಹಳೆಯ ಸ್ನೇಹಿತನಿಗೆ ಭೇಟಿಯಾಗಿ ಟೀ ಕುಡ್ಕೊಂಡು ಇನ್ಮೇಲೆ ಕೀ ಓಟರ್ಸ್ ಜೊತೆಗೆ ಸಮಾಲೋಚನೆ ಮಾಡಿಕೊಂಡು ಬೇರೆ ಬೇರೆ ಚಟುವಟಿಕೆ ರಾಜಕಾರಣದ ಮೇಲೆ ನಾವು ಚಟುವಟಿಕೆಗಳನ್ನು ಮಾಡಬೇಕಾಗುತ್ತೆ ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೇಳಿ ನಾವು ಗುರಿ ಇಟ್ಕೊಂಡಿರ್ತಕ್ಕಂಥದ್ದು ಆ ಗುರಿಯನ್ನು ಮುಟ್ಲಿಕ್ಕೆ ನಾವು ಏನೇನು ಯಾರ್ಯಾರು ಸಂಪರ್ಕ ಮಾಡಬೇಕು ಏನು ಮಾಡಬೇಕು ಅನ್ನೋದು ನಾವು ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ ಅವರು ಇನ್ನೂ ತಮ್ಮ ಕುಟುಂಬದ ಜೊತೆಗೆ ಚರ್ಚೆ ಮಾಡ್ತಾರೆ ಅವರು ದಿನಮಾನಗಳಲ್ಲಿ ಏನಾಗಬೇಕು ಏನಿಲ್ಲ ಅಂತಕ್ಕಂಥ ಚರ್ಚೆ ಮಾಡ್ಕೊಂಡು ತೀರ್ಮಾನ ಮಾಡುವಂಥದ್ದು ಅವ್ರಿಗೆ ಬಂಗಾರ ಬಂಗಾರ ಯಾವನ ಅಂಗಡಿಯಲ್ಲಿ ಇದ್ರೂ ಕೂಡ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ ವಜ್ರ ಯಾವುದೇ ವ್ಯಾಪಾರಸ್ಥನ ಕೂಡ ಅದಕ್ಕೆ ಬೆಲೆ ಇದ್ದೇ ಇರುತ್ತೆ ನೋಡಿ ಕುದುರೆ ಓಡುತ್ತೆ ರೇಸ್ ಗೆಲ್ಲುತ್ತೆ ಅಂದರೆ ಎಲ್ಲರೂ ಅದಕ್ಕೆ ಜಿದ್ದು ಕಟ್ಟವ್ರನೇ ಓಡು ಕುದುರೆ ಅದು ಓಡು ಕುದುರೆ ಹತ್ತಬೇಕು ಅನ್ನೋ ಅಂಥದ್ದು ಭಾಳಷ್ಟು ಜನದ ಅಪೇಕ್ಷೆ ಇರ್ತದೆ ಕುದುರಿದು ವಿಚಾರ ಯಾರನ್ನ ಮಾಲಕ್ಕ ಮೇಲೆ ಹಚ್ಕೋಬೇಕು ಅಂತೆಲ್ಲ ಗೊತ್ತಾಗ್ಲಾರ್ದಕ್ಕೆ ಅರವತ್ತಾರಕ್ಕೆ ನಿಂತಾರಲ್ಲ ಗೊತ್ತಾಗಿದ್ರೆ ಇದು ಯಾಕೆ ಆಗ್ತಿತ್ತು

ಹಿರಿಯಣ್ಣನೇ ಬರ್ತೀವಿ ತೀರ್ಮಾನ ಮಾಡೋರು ಮತದಾರರು ಮತದಾರ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲ ತಲೆ ಈಗ ಗ್ಯಾರಂಟಿ ವಿಷಯದಲ್ಲಿ ಮಹಿಳೆಯರವಾಗಿರೋದಕ್ಕೆ ಕುಮಾರಸ್ವಾಮಿ ಅವರು ಅನುಭವಿಸಿದ್ರು ಆ ಮಾತು ಹೇಳಬಾರ್ದಾಗಿತ್ತು ಅವರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ ಹೆಣ್ಮಕ್ಳು ದಾರಿ ತಪ್ಪುತ್ತಿದ್ದಾರೆ ಅನ್ನೋ ಅಂಥ ಮಾತುಗಳನ್ನು ಹೇಳಿರ್ತಕ್ಕಂಥದ್ದು ನಾನು ಕೂಡ ಗಮನಿಸಿದೆ ಯಾಕೆ ಅವ್ರಿಗೆ ಆ ಮಾತು ಹೇಳುವಂಥದ್ದು ದುರ್ಬುದ್ಧಿ ಬಂತು ಅಂತೇಳಿ ನನಗೂ ಕೂಡ ಅದು ಪ್ರಶ್ನೆ ಬಂದಿದೆ ಇವತ್ತು